ನಿಮ್ಮ ವೈಫು ಸಿನಿಮಾ ಅಂತ ಬಂದಾಗ, ಸಿನಿಮಾಗೆ ದುಡ್ಡು ಹಾಕ್ತಾ ಇದ್ದೀನಿ ಅಂತ ಅಂದಾಗ ಅವರ ರಿಯಾಕ್ಷನ್ ಹೇಗಿತ್ತು? ಆ್ಯಂಡ್ ವಾಮನ ಸಿನಿಮಾದ ಬಗ್ಗೆ ಮನೆಯವರಿಗೆ, ನಿಮ್ಮ ಮಕ್ಕಳಿಗೆ ಎಲ್ಲ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಅಂತ ಹೇಳಿ.
ಆ್ಯಕ್ಚುಲಿ ಸಿನಿಮಾ ಅಂತಲೇ ನನ್ನ ಹೆಂಡತಿ ಬಗ್ಗೆ ಹೇಳಬೇಕು ಅಂತಂದರೆ, ಎಲ್ಲರಿಗೂ ಹಾಫ್ ಶರ್ಟ್ ಅಂತಾರೆ, ನನ್ನ ಮುಕ್ಕಾಲು ಶರ್ಟು. ಯಾಕೆ ಅಂತಂದರೆ, ಇಷ್ಟು ನಾನು ಹೇಳಿದ್ನಲ್ಲ, ನಾನು ಒಂದು ಹಳ್ಳಿ ಕುಟುಂಬದಿಂದ ಬಂದರೂ ಸಹ ನಾನು ಸ್ವಲ್ಪ ಹಿಂಗೆ ಒಂದು ಸಣ್ಣ ವಿಚಾರವಾಗಿ ನಾನು ಅಗ್ರಿಕಲ್ಚರ್ನೆಲ್ಲ ಬಿಟ್ಟು ನಾನು ಈ ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಬರಬೇಕಾದಾಗ ನಾನು ಹಳ್ಳಿಯಿಂದ ಸಿಟಿಗೆ ಶಿಫ್ಟ್ ಆಗಬೇಕಾಗುತ್ತೆ. ಆ ಪರಿಸ್ಥಿತಿನಲ್ಲಿ ಏನು ನಾವೇನು ಅಂಥ ಎಲ್ಲ ವ್ಯವಸ್ಥೆಗಳನ್ನ ಸೆಟ್ ಮಾಡ್ಕೊಂಡು ನಾನು ಏನು ಏಕಾಏಕಿ ಬರಲಿಲ್ಲ. ಹಣಕಾಸಿನ ಕೊರತೆ ಇತ್ತು, ಎಲ್ಲ ಇತ್ತು. ಅಂಥ ಟೈಮಲ್ಲೂ ನನ್ನ ಹೆಂಡತಿ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ಳು ಆಯಮ್ಮ. ಹೆಂಗೆ ಅಂತಂದರೆ, ಒಂದು ಹಂತದಲ್ಲಿ ಒಂದು 10 ವರ್ಷಗಳ ಹಿಂದೆ ಯಾರನ್ನು ನಾವು ನಂಬಿದ್ವಿ, ತುಂಬ ಹೆಚ್ಚಾಗಿ ನಂಬಿದ್ದೆ ಕೆಲವು ನನ್ನ ಸುತ್ತಮುತ್ತ ಇದ್ದ ಜನ, ಅವ್ರುಗಳೆಲ್ಲ ಮೋಸ ಮಾಡ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ, ಒಂಥರ ಮನ್ಸಿಗೆ ತುಂಬ ನೋವಾಗುತ್ತೆ. ಯಾಕೆ ನಾವು ಯಾರ್ಯಾರಿಗೋ ಸಹಾಯ ಮಾಡ್ತೀವಿ, ಎಲ್ಲ ಮಾಡ್ತಾರೆ, ನಮ್ಮಿಂದ ಅನುಕೂಲ ಪಟ್ಕೊಂಡೆ ಮತ್ತು ನಮಗೆ ಮುಳ್ಳಾಕ್ತಾರೆ. ಅವಾಗೇನು ಮಾಡ್ತೀನಿ, ಸರಿ ಆಯಿತು, ಯಾಕೆ ಯಾರ್ಯಾರನ್ನೋ ಬಿಸ್ನೆಸ್ಸಿಗೆ ತೊಗೊಂಬರ್ಬೇಕು, ಬೇಡ ನನ್ನ ಹೆಂಡ್ತಿನೇ ಇರಲಿ ಅಂಥೇಳಿ ನನ್ನ ಹೆಂಡ್ತಿನ ತೊಗೊಂಬರ್ತೆ. Then ಅವತ್ತಿಂದ ಇವತ್ತವರೆಗೂ ನಂದೇನಿದ್ರು ಸಣ್ಣ ಪುಟ್ಟ ಕೆಲಸ ಅಷ್ಟೇ, 90% ನನ್ನ ಆಫೀಸ್ ವರ್ಕ್ನ ಆಯಮ್ಮನೇ ನೋಡ್ಕೊಳುತ್ತೆ.
ಸೂಪರ್.
ಎಂಟೈರ್ ಫೈನಾನ್ಸಿಂದ ಹಿಡಿದು ಪ್ರತಿಯೊಂದು ಅವರೇ ನೋಡ್ಕೊತಾರೆ. ಮತ್ತು ಈ ಸಿನಿಮಾ ಅಂತ ಬಂದಾಗ ಸ್ವಲ್ಪ ಗಾಬರಿ ಆಗಿದ್ದು ನಿಜಾನೇ. ಅವರು ಏನು ಸಿನಿಮಾ ಇಂಡಸ್ಟ್ರಿ ಒಳ್ಳೆಯದಲ್ಲ ಅದು ಹೇಳಿದ್ನಲ್ಲ ಅವಾಗಲೇ, ಸ್ವಲ್ಪ ಅಲ್ಲೇನೋ ಬೇರೆ ಥರ ಇರ್ತಾರೆ ಜನ, ನಮ್ಮನ್ನು ಬೇರೆ ನೋಡೋ ದೃಷ್ಟಿಕೋನ ಚೇಂಜ್ ಆಗುತ್ತೆ. ಆತಂಕ ಇತ್ತು. ಅದಾದಮೇಲೆ ಯಾವತ್ತೂ ಸಹ ಎಷ್ಟೇ ಇದಾದರೂ ಸಹ ನನ್ನ ಭಾವನೆಗಳನ್ನು, ನನ್ನ ಡಿಸಿಷನ್ನ ಅವರು ರೆಸ್ಪೆಕ್ಟ್ ಮಾಡ್ತಾರೆ ಯಾವತ್ತೂ ಸಹ. Then ಅದಾದಮೇಲೆ ಓಕೆ, ಅದಾದಮೇಲೆ ಮೋಸ್ಟ್ ಆಫ್ the accounts ಎಲ್ಲ ಅವರೇ ನೋಡ್ತಾರೆ. ಹಾಗಾಗಿ 90% ಪೂರ್ತಿ ಈ ಸಿನಿಮಾಗೆ ಕಾಂಟ್ರಿಬ್ಯೂಷನ್ ಅವ್ರದ್ದೇ. ನಾನು ಎಷ್ಟೋ ಏನಂತಂದ್ರೆ ಲೆಕ್ಕ ತರ್ತಿದ್ರು ನೋಡ್ತಿದ್ವಿ ಅಷ್ಟೇ. ಪೂರ್ತ ಇನ್ನೊಂದು ನನ್ನ ತಮ್ಮನೇ ಕಸಿನ್, ನಮ್ಮ ಚಿಕ್ಕಮ್ಮನ ಮಗ ನೋಡ್ಕೊತಿದ್ದ, ಅವನಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಗೈಡ್ ಮಾಡಿಕೊಂಡು ಎಲ್ಲ ಪೂರ್ತನ ಅವರೇ ಮಾಡಿಕೊಂಡ್ರು. ಅಷ್ಟು ಇದು. ಮತ್ತು ಈ ಸಿನಿಮಾಗೆ ಕೋ ಪ್ರೊಡ್ಯೂಸರ್ ಅಂತನೂ ನಾವು ಅದಕ್ಕೇ ಅವ್ರನ್ನೇ ಇರಲಿ ನೀವೇ ಇರಿ, ಆ್ಯಕ್ಚುಲಿ ಪ್ರೊಡ್ಯೂಸ್ ನೀವೇ ಮಾಡ್ದಂಗೆ ಹಾಕ್ಕೊಳ್ಳಿ ಅಂತ ಹೇಳಿದ್ವಿ ನಾವು. ಇಲ್ಲ ನಿಮ್ಮ ಹೆಸ್ರು ಇರಲಿ, ನನಗೇನು ಸುಮ್ಮನೆ ಒಂದು ಸೈಡಲ್ಲಿ ಒಂದು ಹೆಸ್ರು ಹಾಕಿ, ಬೇಡ ಬೇಡ ಅಂದರು. ನನ್ನ ಬಲವಂತಕ್ಕೆ ಕೋ ಪ್ರೊಡ್ಯೂಸರ್ ಅಂತ ಮಾಡಿದ್ದೀವಿ ಅಷ್ಟೇ ಅವರನ್ನು. ಪಾಪ.
ಹಾಡು ಹೇಳ್ತಾ ಇರ್ತೀರಾ ಮುದ್ದು ರಾಕ್ಷಸಿ ಅಂತ.
ಅದು ದಿನ ನಡೀತಾ ಇರ್ತದೆ.
ಅವ್ರಿಗೆ ಯಾವ ಹಾಡು ಇಷ್ಟ? ಮುದ್ದು ರಾಕ್ಷಸಿ ಇಷ್ಟಪಟ್ಟಿದ್ದಾರೆ? ಟ್ರೈಲರ್ ನೋಡಿ ಏನು ಹೇಳಿದ್ರು ಅಂತ?
ಇಲ್ಲ, ಯಾಕಂತಂದರೆ ಟ್ರೈಲರ್ ಇವತ್ತೊಂದಿಲ್ಲ, ನಾವು ಆ್ಯಕ್ಚುಲಿ ಅದ್ರದ್ದೇನೇ ಕಟ್ಸ್ ಬಂದರೂ ಸಹ ನಾನು ತೋರಿಸ್ತಾ ಇದ್ದೆ, ಇದು ಹಿಂಗಿದೆ, ಇದು ಹಿಂಗಿದೆ ಅಂತ. ತುಂಬ ಎಂಜಾಯ್ ಮಾಡ್ತಿದ್ರು. ಇದೆಲ್ಲ ಇಷ್ಟೆಲ್ಲ ನಾಲೆಡ್ಜ್ ನಿಮ್ಗೆ ಹೆಂಗೆ ಬೆಳೆಸ್ಕೊಂಡ್ರಿ, ಹಂಗೆ ಹಿಂಗೆ ಅಂತ ಪಾಪ ಕ್ವಶನ್ ಮಾಡ್ತಾ ಇರ್ತಾರೆ. But enjoy enjoy enjoys lot.
Super.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.